ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೆಆರ್ಪುರಂ ಕಡೆಯಿಂದ ಮೇಕ್ರಿ ವೃತ್ತದ ಕಡೆ ವಾಹನಗಳ ಸರಾಗ ಸಂಚಾರಕ್ಕೆ ಅನುವಾಗುವಂತೆ ಹೆಬ್ಬಾಳ ಜಂಕ್ಷನ್ನಲ್ಲಿ ಬಿಡಿಎ ನಿರ್ಮಿಸಿರುವ ಮೇಲ್ಸೇತುವೆಯನ್ನು ಸಿಎಂ ಸಿದ್ದರಾಮಯ್ಯ ಅವರು ಟೇಪ್ ಕಟ್ ಮಾಡಿ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ರವರ ಕಾಲೇಜು ದಿನಗಳ ಹೆಚ್ಡಿ ಬೈಕ್ ಚಾಲನೆಗೆ ಹಸಿರು ಬಾವುಟ ತೋರಿಸುವ ಮೂಲಕ ಸೋಮವಾರ ಉದ್ಘಾಟನೆ ಮಾಡಿದರು. ಸಚಿವರಾದ ಕೃಷ್ಣ ಬೈರೇಗೌಡ, ಭೈರತಿ ಸುರೇಶ್, ಬಿಡಿಎ ಅಧ್ಯಕ್ಷ ಶಾಸಕ ಎನ್ಎ ಹ್ಯಾರಿಸ್, ಮಾಜಿ ಸಂಸದೆ ನಟಿ ರಮ್ಯಾ, ಅಪರ ಮುಖ್ಯ ಕಾರ್ಯದರ್ಶಿ ತುಷಾರ್ ಗಿರಿನಾಥ್, ಬಿಡಿಎ ಕಮಿಷನರ್ ಮಣಿವಣ್ಣನ್, ಬಿಬಿಎಂಪಿ ಮುಖ್ಯ ಆಯುಕ್ತ ಡಾಕ್ಟರ್ ಮಹೇಶ್ವರರಾವ್, ಡಿಸಿಎಂ ಕಾರ್ಯದರ್ಶಿ ರಾಜೇಂದ್ರ ಚೋಳನ್ ಮತ್ತಿತರರು ಉಪಸ್ಥಿತರಿದ್ದರು. ನಂತರ ಡಿಸಿಎಂ ಅವರು ಮಾಧ್ಯಮಗಳ ಜೊತೆ ಮಾತನಾಡಿದರು.
ಇವತ್ತು ಏನು ಹೆಬ್ಬಾಳ ಜಂಕ್ಷನ್ ಕೆ ಆರ್ ಪುರಂ ಕಡೆಯಿಂದ ಏನು ನಾವು ಇದನ್ನ ಇವತ್ತು ಪ್ರಾರಂಭ ಮಾಡಿದ್ದೇವೆ. ನಾವು ಇಲ್ಲಿ ಟ್ರಾಫಿಕ್ ನ is out ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ತೀರ್ಮಾನವನ್ನ ಮಾಡಿದ್ದೇವೆ. ಹಿಂದೆ ಪ್ಲಾನ್ ಆಗಿತ್ತು, ಅದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ನಾನು ಬಂದ ಮೇಲೆ ಇದಕ್ಕೆ ಹಣನೂ ಕೊಟ್ಟು ಸ್ಯಾಂಕ್ಷನ್ ಕೊಟ್ಟು ಇದನ್ನ ಒಟ್ಟು ಮುನ್ನೂರು ಕೋಟಿ ರೂಪಾಯಿ. ಈಗ ಇದಾಗಿರೋದು ಬರೀ ನೂರ ಎಂಬತ್ತು ಕೋಟಿ. ಇನ್ನ ಸ್ವಲ್ಪ ಇನ್ನೊಂದು ಜಂಕ್ಷನ್ ಆಡ್ ಮಾಡ್ತಾ ಇದೀವಿ. ಎರಡಿರೋ ಕಡೆ ಆರು ಲೈನ್ ಬರೋ ರೀತಿ ಮಾಡ್ತಾ ಇದೀವಿ. ಅದು ನವೆಂಬರ್ ಅಷ್ಟೊತ್ತಿಗೆ ಅದು ರೆಡಿ ಆಗ್ತದೆ. ಈ ಪಕ್ಕದಲ್ಲಿ ಇನ್ನೊಂದು ಲೂಪು ಸೇರಿಸುವಂತದ್ದು ಅದು ರೆಡಿ ಆಗ್ತದೆ. ಇದು ಬಹಳ ಇಲ್ಲಿ ಟ್ರಾಫಿಕ್ ಮಾಡ್ಬೇಕು. ಇದಲ್ಲದೆ ಆ ಇಲ್ಲಿ ನಮ್ಮ ಎಸ್ ಟಿ ಮಾಲ್ ಇದೆಯಲ್ಲ, dairy farm, military dairy farm, ಅಲ್ಲಿಂದ ಈ ಬ್ಯಾಪಿ ಅಷ್ಟವರೆಗೂ ಇನ್ನೊಂದು ಟನಲ್ ಬರ್ತದೆ. ಟನಲ್ ಒಂದೂವರೆ ಕಿಲೋಮೀಟರ್ ಟನಲ್ ಬರ್ತದೆ. ಬಂದು ಅದನ್ನು ಕೂಡ ಈಗ ಸದ್ಯದಲ್ಲೇ ಕ್ಯಾಬಿನೆಟ್ ಬರ್ತಾ ಇದೆ. ಈ ಟೆಂಡರ್ ಆಗಿರೋದಲ್ಲದೆ ಎಮರ್ಜೆನ್ಸಿಗೆ ಇದನ್ನ ಈ ಭಾಗದಲ್ಲಿ, ಯಾಕೆಂದ್ರೆ ಕೆಲ್ಸಕ್ಕೆ ಬರೋರು ಮತ್ತೊಂದು ಏರ್ಪೋರ್ಟ್ ಇಂದ ಬರೋರು ಎಲ್ಲರೂ ಕೂಡ ಈ ನಾರ್ತ್ ಬೆಂಗಳೂರಿಗೆ ಬಹಳ ತೊಂದರೆ ಆಗ್ತಾ ಇದೆ ಅನ್ನೋ ದೃಷ್ಟಿಯಿಂದ ಅದು ಕೂಡ ಆದಷ್ಟು ಜಲ್ದಿ ಈಗ ನಾವು ಕರೀತಾ ಇದೀವಿ. ಇಲ್ಲಿ ನಾವು ಬೆಂಗಳೂರಿಗೆ ನಮ್ಗೆ ಟ್ರಾಫಿಕ್ ಸಮಸ್ಯೆ ದಿನ ಜಾಸ್ತಿ, ವಾಹನಗಳು ದಟ್ಟ ಆಗ್ತಾ ಇದೆ, ರಿಜಿಸ್ಟ್ರೇಷನ್ ಆಗ್ತಾ ಇದೆ, ಇವೆಲ್ಲ ಕೂಡ ಅರಿವಿದೆ. ಅದಕ್ಕೆ ಏನೆಲ್ಲ ಬೇಕು ನಮ್ಮ ಬಿಡಿಎ ವತಿಯಿಂದ ಸ್ಥಳೀಯ ಶಾಸಕರು ಮಂತ್ರಿ ಇದ್ದಾರೆ, ಅವರು ಕೃಷ್ಣ ಬೈರೇಗೌಡರು, ನಾವೆಲ್ಲ ಮಾತಾಡ್ಕೊಂಡಿದೀವಿ. ಮಾತಾಡಿ ಇದಕ್ಕೆ ಏನ್ ಬೇಕೋ ಎಲ್ಲ ವ್ಯವಸ್ಥೆನ ನಾವು ಮಾಡ್ತಾ ಇದೀವಿ. ಬಹಳ ಸಂತೋಷ ಆಯ್ತು. ಬಹಳ ಜರೂರಾಗಿ ಮಾಡಿದೀವಿ. ಇದು ಬಹಳ ಟೆಕ್ನಿಕಲ್ ವರ್ಕ್. ಯಾಕೆಂದ್ರೆ ಅಲ್ಲಿ ಮೆಟ್ರೋ ಇದೆ, ಇದಿದೆ, ಏನೋ ಒಂದ್ ಕಡೆ ಮೆಟ್ರೋ ಇದೆ, ಒಂದ್ ಕಡೆ ರೈಲ್ವೆ ಇದೆ. ಆ ಕೆಲಸ ಮಾಡ್ಬೇಕಾದ್ರೆ ರಾತ್ರಿ ಹೊತ್ತು ಮಾತ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು. ಸೊ ಅದರಿಂದ ಆಗಿದೆ. ಇನ್ನೊಂದು ಲೂಪು ಮೂರ್ ತಿಂಗಳೊಳಗಡೆ ಇನ್ನೊಂದು ಸೈಡ್ ಬರ್ತದೆ. ಸೊ ಆದಷ್ಟು ಟ್ರಾಫಿಕ್ ಕಡಿಮೆ ಆಗ್ತದೆ.
ಸಿಎಂ ಅವ್ರಿಗೆ ವಿವರಣೆ ನೀಡಿದ್ರಿ ಮ್ಯಾಪ್ ಸಮೇತ.
ಹೌದು, ಮ್ಯಾಪ್ ಸಮೇತ ಸಿಎಂಗೆ ನಾನು ಮುಂದಕ್ಕೆ ಏನೇನ್ ಮಾಡಿದೀವಿ, ಪ್ಲಾನ್ ಆಗ್ತಾ ಇದೀವಿ, ಇಲ್ಲಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ವರೆಗೂ ಅದ್ ಹೆಂಗಾಗ್ತದೆ. ಈಗ ಅರ್ಜೆಂಟ್ ಟನಲ್, ಇನ್ನೊಂದು ಸ್ಮಾಲ್ ಟನಲ್ ಯಾವತ್ತು ಏನ್ ಮಾಡ್ಬೇಕು, ಅದಕ್ಕೆ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಏನು ಅನ್ನೋದೆಲ್ಲ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡಿದೀನಿ.
ಸರ್, ಹೊಸ ಫ್ಲೈಓವರ್ ಇಂದ ಈ ಮೇಕ್ರಿ ಸರ್ಕಲ್ ಹತ್ರ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ.
ಏ ಏ ಅವೆಲ್ಲ ಯಾರು ಏನೇನೋ ಮಾತಾಡೋರ್ಗೆಲ್ಲ ನಾವು ಅದು ಉತ್ತರ ಕೊಡಕ್ಕಾಗಲ್ಲ. Don't worry. ನಾವಿರೋದು ಜನರ ಸೇವೆಗೋಸ್ಕರ. ಸಾಕ್ಷಿ ಗುಡ್ಡೆಗಳನ್ನ ಬಿಟ್ಟು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ. ಹಿಂದೆ ಇದಾಗಿದ್ದು ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲೇ ಈ ಜಂಕ್ಷನ್ ನಾವು ಕೃಷ್ಣ ಕಾಲದಲ್ಲೇ ಇದು ಪ್ರಾರಂಭ ಆಯ್ತು.
ಸರ್, ಇನ್ನೊಂದು
ಟೆಂಡರ್ದು ಈಗ ಶೀಘ್ರದಲ್ಲೇ ಕರೀತಾರೆ.
ಎರಡೇ ಟೆಂಡರ್, ಎರಡೇ ಟೆಂಡರ್.
ಹಾ, ಎರಡನೇ.
ಸರ್.